ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳನ್ನು. ದಿನಾಂಕ ಬಂದು ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನಾವು ನೋಡ್ತಿದ್ದೀವಿ ತೊಗರಿ ಬೆಲೆಗಳನ್ನು. ದಿನಾಂಕ ಬಂದು ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಎಂಟು ಸಾವಿರ ರೂಪಾಯಿ, ಗರಿಷ್ಠ ಬೆಲೆ ಬಂದು ಒಂಬತ್ತು ಸಾವಿರ ಆರುನೂರ ಇಪ್ಪತ್ತೆರಡು ರೂಪಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಇನ್ನೂರ ಹನ್ನೆರಡು ರೂಪಾಯಿ. ಗದಗ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಆರು ಸಾವಿರ ಇನ್ನೂರ ಇಪ್ಪತ್ತ್ನಾಲ್ಕು. ಇದು ಬಂದು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಆರು ಸಾವಿರ ಇನ್ನೂರ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ರೂಪಾಯಿ ಗದಗ ಕೃಷಿ ಮಾರ್ಕೆಟಲ್ಲಿ ಹೋಗಿದೆ. ಇನ್ನು ಚಿಂಚೋಳಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಏಳ್ನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಆರುನೂರು ರೂಪಾಯಿ. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ ಮೂರು ಸಾವಿರ ಏಳ್ನೂರ ಎಪ್ಪ ಇಪ್ಪತ್ತೊಂದು ರೂಪಾಯಿ ಹೋಗಿದೆ. ಮೂರು ಸಾವಿರ ಏಳ್ನೂರ ಇಪ್ಪತ್ತೊಂದು ರೂಪಾಯಿ ಕನಿಷ್ಠ ಬೆಲೆ ಹೋಗಿದೆ. ಗರಿಷ್ಠ ಬೆಲೆ ಬಂದು ಒಂಬತ್ತು ಸಾವಿರ ಏಳ್ನೂರ ಹತ್ತೊಂಬತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಎಂಟುನೂರ ಎಂಬತ್ತೊಂದು ರೂಪಾಯಿ. ಬಸವ ಕಲ್ಯಾಣ ಕೃಷಿ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ರೂಪಾಯಿ, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ನಾನ್ನೂರ ಎಪ್ಪತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಮುನ್ನೂರ ಐವತ್ತು ರೂಪಾಯಿ ಹೋಗಿದೆ. ಇನ್ನು ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ನೋಡಿದರೆ ಮೂರು ಸಾವಿರ ಐದುನೂರು ರೂಪಾಯಿ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಎಂಟು ಸಾವಿರ ನಾನ್ನೂರ ಮೂರು ಮೂರು ರೂಪಾಯಿ ಹೋಗಿದೆ. ಇಲ್ಲಿ ಗರಿಷ್ಠವಾಗಿ ನೋಡಿದರೆ ಬೆಲೆ ಒಂಬತ್ತು ಸಾವಿರ ಏಳ್ನೂರ ಹತ್ತೊಂಬತ್ತು ರೂಪಾಯಿ ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಹೋಗಿದೆ. ಇನ್ನು ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ ಏಳು ಸಾವಿರ ಐನೂರ ಹನ್ನೊಂದು ರೂಪಾಯಿ, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಎಂಟುನೂರ ಎಂಟುನೂರ ಮೂವತ್ತೊಂದು ರೂಪಾಯಿ, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಮುನ್ನೂರ ತೊಂಬತ್ತೇಳು. ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ಐದುನೂರ ಐವತ್ತೆರಡು, ಗರಿಷ್ಠ ಬೆಲೆ ಹತ್ತು ಸಾವಿರ ಎಂಟುನೂರ ಹತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ನೂರ ಇಪ್ಪತ್ತೆಂಟು ರೂಪಾಯಿ. ರಾಯ್ ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ನಲವತ್ತು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಒಂಬೈನೂರ ಒಂಬತ್ತು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಐನೂರ ಇಪ್ಪತ್ತಾರು ರೂಪಾಯಿ. ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಸಾರಿ ಬಿಳಿ ತೊಗರಿ ಕನಿಷ್ಠ ಬೆಲೆ ಬಂದು ಒಂಬತ್ತು ಸಾವಿರ ಮುನ್ನೂರ ತೊಂಬತ್ತ್ಮೂರು ರೂಪಾಯಿ, ಗರಿಷ್ಠ ಬೆಲೆ ಹತ್ತು ಸಾವಿರ ನೂರ ಏಳು. ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ ಹತ್ತು ಸಾವಿರ ನೂರ ಏಳು ರೂಪಾಯಿ ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಹೋಗಿದೆ. ನಾವು ಇನ್ನು ಲಿಂಗಸೂಗೂರು ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ ಎಂಟು ಸಾವಿರ ನಾನ್ನೂರು ರೂಪಾಯಿ, ಗರಿಷ್ಠ ಬೆಲೆ ಹತ್ತು ಸಾವಿರ ಇನ್ನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಐದುನೂರ ಐವತ್ತು ರೂಪಾಯಿ ಇದೆ. ಇನ್ನು ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ ಐದು ಸಾವಿರ ಆರುನೂರ ಎಂಬತ್ತೆಂಟು ರೂಪಾಯಿ, ಗರಿಷ್ಠ ಬೆಲೆ ಬಂದು ಏಳು ಸಾವಿರ ನಾನ್ನೂರ ಹದಿನೆಂಟು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಆರು ಸಾವಿರ ಎಂಟುನೂರ ಐವತ್ತು ರೂಪಾಯಿ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳು. ಸ್ನೇಹಿತರು, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.